ಸಾಕಷ್ಟು ಜನಕ್ಕೆ ಸಿನಿಮಾ ಅರ್ಥ ಆಗಿದೆ, ಕೆಲವರಿಗೆ ಅರ್ಥ ಆಗಿಲ್ಲ. ಸೊ ಅದೆಲ್ಲದ್ರ ಬಗ್ಗೆ ಕ್ಲಾರಿಫಿಕೇಶನ್, ಅಂದರೆ ನಾನು ಏನು ಹೇಳೋದಕ್ಕೆ ಹೊರಟಿದ್ದೆ ಆ ಸಿಚುಯೇಷನಿಗೆ ಮಾಡಿದಂಥ ಒಂದು ಸಿನಿಮಾ ಅದು. ಒಂದಷ್ಟು ಜನಕ್ಕೆ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ. ನಟಿಸಿ ನಿರ್ದೇಶಿಸಿದಂಥ ಒಂದು ಶಾರ್ಟ್ ಫಿಲ್ಮ್ ಇದು ಪ್ರಸ್ತುತ ಅನ್ಸಲ್ಲ ಅನ್ನೋ ಕಾರಣಕ್ಕೆ ಒಂದು ನೈಟಲ್ಲಿ ಇಡೀ ಸಿನಿಮಾದ ಸ್ಕ್ರಿಪ್ಟ್ ಏನಿತ್ತು ಮುಗಿಸ್ಬಿಟ್ಟೆ. Actually psychological subject short film ಮಾಡಿದ್ದೆ, ಬಟ್ ಶೂಟಿಂಗ್ ಆಗಿತ್ತು, ರಿಲೀಸ್ ಮಾಡಿರಲಿಲ್ಲ. ಅದಾದ್ಮೇಲೆ ಫಸ್ಟ್ ಆ್ಯಕ್ಚುಲಿ ಮೊಬೈಲಲ್ಲಿ ಇದನ್ನ ಒಂದು ರಫ್ ಆಗಿ ಶೂಟ್ ಮಾಡೋಣ, ಮುಹೂರ್ತಕ್ಕೆ ಇದನ್ನೇ ಇಟ್ಟು ಪೂಜೆ ಮಾಡ್ತಿದ್ದೆ ಆ್ಯಕ್ಚುಲಿ. ಸೊ ಈ ಲೈಫ್ ಅಂಡ್ ಡೆತ್ ಲೂಪನ್ನ ಒಂದು ಮೆಟಾಫರಿಕಲಿ ಹೇಗೆ ಹೇಳ್ಬೋದು ಅಂತ ಒಂದು ಸಣ್ಣ ಪ್ರಯತ್ನ ಪಟ್ಟೆ. ಕ್ಯಾಮ್ರಾ ಹೆಂಗ್ ವರ್ಕ್ ಆಗುತ್ತೆ, ಲೈಟಿಂಗ್ ಹೆಂಗಿರುತ್ತೆ, ಸೌಂಡ್ ಹೆಂಗ್ ಮಾಡೋದು, ಮ್ಯೂಸಿಕ್ ಹೆಂಗೆ, dubbing, re recording, editing, colour, VFX, ಇದೆಲ್ಲದ್ರ ಬಗ್ಗೆನೂ ಅದೊಂದು ದೊಡ್ಡ ಜವಾಬ್ದಾರಿ ಅಂತ ಹೇಳ್ಬೋದು. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆದಾಗ ಅದು ಹೇಗಿತ್ತು, ಅಲ್ಲಿನ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಸ್ವಲ್ಪ ಸ್ವಲ್ಪ ಆದರೂ ನಾಲೆಡ್ಜ್ ಇದೆ. ಬಟ್ ಎಲ್ಲ ಒಂದ್ ಕಡೆ ಇಲಾಜಿಕಲ್ ಅನಿಸ್ತಿದೆ ಅಂತ ಕೆಲವೊಂದಷ್ಟು ಸೀನ್ಸ್ ಇತ್ತು. ಫೈಂಡ್ the key ಅಂದ್ರೆ ಆ ಒಂದು ಕೀ ಅನ್ನೋದೇ ಒಂದು ಮೆಟಾಫರ್ ಆಕ್ಚುಲಿ. ಆ ಕೀ ಅಂದ್ರೆ ಏನು, ಪುನರಪಿ ಜನನಂ ಪುನರಪಿ ಮರಣಂ ಅಂತ ಒಂದು ಏನ್ ಲೈನ್ ಇದೆ, ಅದನ್ನ ಇಟ್ಕೊಂಡು ಈ ಕಾನ್ಸೆಪ್ಟ್ ಮಾಡಿದ್ದು. ಸೊ ಇಡೀ ಸಿನಿಮಾ ಎರಡೇ ದಿನದಲ್ಲಿ ಶೂಟ್ ಮಾಡಿದ್ದು. ಶಾರ್ಟ್ ಫಿಲ್ಮ್ ಮಾಡೋದೇ ತುಂಬಾ ಕಷ್ಟ. ಸಿನಿಮಾ ಬಗ್ಗೆ ಏನೋ ಗೊತ್ತಿಲ್ಲದೆ ಇರುವಂತ ಒಬ್ಬ ವ್ಯಕ್ತಿ ಸಿನಿಮಾನ ಹೇಗ್ ಮಾಡ್ದ? ಮೊದಲನೇ ಸಿನಿಮಾ ಮಾಡಿದಾಗ ಇದು ಯಾವ್ದು ಗೊತ್ತಿಲ್ಲ, ಅಂದ್ರೆ ಅಷ್ಟಾಗಿ ನಾಲೆಡ್ಜ್ ಇಲ್ಲದೆ ಇದ್ದಂತ ಒಂದು ಟೈಮ್. ನನಗೇನು ಎಡಿಟಿಂಗ್ ಬಗ್ಗೆನೂ ಏನೋ ಬೇಸಿಕ್ ನಾಲೆಡ್ಜು ಇರಲಿಲ್ಲ. ನಾನೇನು ತುಂಬಾ ದೊಡ್ಡ ಸಿನಿಮಾ ಮೇಕರ್ ಅಲ್ಲ, ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ದೀನಿ ಅಂತನೂ ಅಲ್ಲ. ಸೊ ನಿಮಗೆ ಸಿನಿಮಾದಲ್ಲಿ, ಸಿನಿಮಾ ಮೇಕಿಂಗ್ನಲ್ಲಿ ಆಸಕ್ತಿ ಇದ್ರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಎಲ್ರಿಗೂ ನಮಸ್ಕಾರ. ಇಂಚರ ಫಿಲ್ಮ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು ನಮ್ಮ ಇತ್ತೀಚೆಗೆ ತೆರೆ ಕಂಡಂತಹ ಪುನಃ ಪುನಃ ಕಿರುಚಿತ್ರದ ಬಗ್ಗೆ ಅದರ ಒಂದು ಬ್ರೇಕ್ ಡೌನ್ ಅನ್ನ ಈ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಸಾಕಷ್ಟು ಜನಕ್ಕೆ ಸಿನಿಮಾ ಅರ್ಥ ಆಗಿದೆ, ಒಂದಷ್ಟು ಜನಕ್ಕೆ ಒಂದಷ್ಟು ಕನ್ಫ್ಯೂಷನ್ಸ್ ಇದೆ, ಕೆಲವರಿಗೆ ಅರ್ಥ ಆಗಿಲ್ಲ. ಸೊ ಅದೆಲ್ಲದ್ರ ಬಗ್ಗೆ ಕ್ಲಾರಿಫಿಕೇಶನ್, ಅಂದ್ರೆ ನಾನು ಏನು ಹೇಳೋದಕ್ಕೆ ಹೊರಟಿದ್ದೆ, ನೀವೇನು ಅರ್ಥ ಮಾಡ್ಕೊಂಡಿದ್ದೀರಾ, ಸೊ ಇದೆಲ್ಲದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಮೊದಲನೇದಾಗಿ ಪುನಃ ಪುನಃ ಅನ್ನೋದು ಆಲ್ಮೋಸ್ಟ್ ಒಂದು 2-2.5 ವರ್ಷಗಳ ನಂತರ, ಆ ಒಂದು ಗ್ಯಾಪ್ನ ನಂತರ ನಾನು ಮತ್ತೆ ನಟಿಸಿ ನಿರ್ದೇಶಿಸಿದಂಥ ಒಂದು ಶಾರ್ಟ್ ಫಿಲಿಮು. ಗಜಗಣಕ ಬಂದಿದ್ದು 2022ರಲ್ಲಿ. ಸೊ ಅದಾಗಿ ಆಲ್ಮೋಸ್ಟ್ 2.5 ಇಯರ್ಸ್ ಆಗ್ತಾ ಬಂತು, 3 ಇಯರ್ಸೇ ಆಗ್ತಾ ಬಂತು ಅನಿಸುತ್ತೆ. ಸೊ ಈಗ ಪುನಃ ಪುನಃ ಮಾಡಿದೆ. ಇದರ ಮಧ್ಯದಲ್ಲಿ ಮುನ್ನುಗ್ಗುವೆ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ, ಬಟ್ ಅದು ಶೂಟಿಂಗ್ ಆಗಿತ್ತು, ರಿಲೀಸ್ ಮಾಡಿರಲಿಲ್ಲ. ಪುನಃ ಪುನಃಕ್ಕೂ ಮುಂಚೆ ಜಸ್ಟ್ ಅಂದರೆ ಇದು ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ಇನ್ನೇನು ರಿಲೀಸ್ಗೆ ಹತ್ರ ಇರಬೇಕಾದ್ರೆ ಆ ಸಿನಿಮಾದ ರಿಲೀಸ್ ಮಾಡಿದೆ. ಯಾಕಂದರೆ ಆ ಸಿಚುಯೇಷನಿಗೆ ಮಾಡಿದಂಥ ಒಂದು ಸಿನಿಮಾ ಅದು. ಸೊ ಒಂದು ಮೈಂಡಲ್ಲಿ ಆ ಟೈಮಲ್ಲಿ ಏನು ಓಡ್ತಾ ಇತ್ತು ಅದ್ರ ಬಗ್ಗೆ ಮಾಡಿದಂಥ ಒಂದು ಕಾನ್ಸೆಪ್ಟು. ಅದನ್ನ ಮತ್ತೆ ಯಾವಾಗೋ ರಿಲೀಸ್ ಮಾಡಿದ್ರೆ ಅದು ಪ್ರಸ್ತುತ ಅನ್ಸಲ್ಲ ಅನ್ನೋ ಕಾರಣಕ್ಕೆ ಪುನಃ ಪುನಃಕ್ಕೂ ಮುಂಚೆ ಆ ಸಿನಿಮಾನ ರಿಲೀಸ್ ಮಾಡಿದೆ. ಈ ಸಿನಿಮಾನ ಇದೊಂದು ಸೈಕಲಾಜಿಕಲ್ ಸಬ್ಜೆಕ್ಟ್. ಅಂದ್ರೆ ಈ ಸಿನಿಮಾ ಹುಟ್ಟಿದ್ದೆ ಬೇರೆ ಯಾವುದೋ ಒಂದು ಕತೆ ಮಾಡುವಾಗ, ಅದು ಅಷ್ಟೇ ಒಂದು ಸೈಕಲಾಜಿಕಲ್ ಸಬ್ಜೆಕ್ಟ್ ಅದು ಕೂಡ. ಅದನ್ನ ಮಾಡುವಂಥ ಟೈಮಲ್ಲಿ ಯಾವುದೋ ಒಂದು ಮೂಮೆಂಟಲ್ಲಿ ಆ ಕತೆ ಸ್ಟಕ್ ಆಯಿತು. ಸೊ ಅದನ್ನ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದು ಕತೆ ಹುಟ್ಟಿತು, ಅದು ಅಷ್ಟೇ ಸೈಕಾಲಜಿಕಲ್ ಸಬ್ಜೆಕ್ಟ್ ಸೇಮು. ಸೊ ಅದು ಯಾವುದೋ ಒಂದು ಮೂಮೆಂಟಲ್ಲಿ ಸ್ಟಾಪ್ ಆಯಿತು. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ ಒಂದು ನೈಟಲ್ಲಿ ಈ ಕಾನ್ಸೆಪ್ಟ್ ಪುನಃ ಪುನಃ ಅಂತ ಏನಿದೆ ಈ ಕಾನ್ಸೆಪ್ಟ್ ಹುಟ್ಟಿದ್ದು ಆ ಒಂದು ಟೈಮಲ್ಲಿ. ಸೊ ಒಂದು ನೈಟಲ್ಲಿ ಇಡೀ ಸಿನಿಮಾದ ಸ್ಕ್ರಿಪ್ಟ್ ಏನಿತ್ತು ಮುಗಿಸ್ಬಿಟ್ಟೆ ಆ್ಯಕ್ಚುಲಿ ಮೈಂಡಲ್ಲೇ, with title, scene to scene ಏನೇನು ಇತ್ತು ಎಲ್ಲವನ್ನೂ ಒಂದು ನೈಟಲ್ಲೇ ಅದು ರೆಡಿ ಮಾಡಿಕೊಂಡೆ. ವಿತಿನ್ 1.5-2 ಡೇಸಲ್ಲಿ ಸಿನಿಮಾದ ಸ್ಕ್ರಿಪ್ಟು ರೆಡಿ ಮಾಡಿದೆ. ಆ್ಯಕ್ಚುಲಿ ಅವತ್ತು ಈ AI ಇದೆಲ್ಲ ಏನಿದೆ ಇವತ್ತು ಅಪ್ಡೇಟೆಡ್ ಬಳಸ್ಕೊಂಡು ಸ್ಟೋರಿ ಬೋರ್ಡು ರೆಡಿ ಮಾಡ್ಕೊಂಬಿಟ್ಟೆ, ಒಂದು ಪೋಸ್ಟರ್ ರೆಡಿ ಮಾಡಿದೆ. ಸೊ ಇದು ಮೊದಲನೇ ಪೋಸ್ಟರ್ ಪುನಃ ಪುನಃ ಅದು. ಸೊ ಈ ಥರ ಒಂದು AI ಇಲ್ಲಿ ಈ ಒಂದು ಫೋಟೋನ ಕ್ರಿಯೇಟ್ ಮಾಡಿಬಿಟ್ಟು ಈ ಥರ ಒಂದು ಪೋಸ್ಟರ್ ಕ್ರಿಯೇಟ್ ಮಾಡಿದೆ. ಮುಹೂರ್ತಕ್ಕೆ ಇದನ್ನೇ ಇಟ್ಟು ಪೂಜೆ ಮಾಡಿಸಿದೆ ಆ್ಯಕ್ಚುಲಿ. ಸೊ ಅದನ್ನ ನಾನು ಮೇಕಿಂಗ್ನಲ್ಲಿ ಹಾಕ್ತೀನಿ. ಪೋಸ್ಟರ್ ಆಯಿತು, ಸ್ಟೋರಿ ಬೋರ್ಡ್ನು ರೆಡಿ ಮಾಡ್ಕೊಂಡೆ. ಸ್ಕ್ರಿಪ್ಟು ವಾಟ್ಸಪ್ಪಲ್ಲಿ ಪುನಃ ಪುನಃ ಅಂತಲೇ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದೆ, ನಾನು ಒಬ್ಬನೇ ಇರುವಂಥ ಒಂದು ಗ್ರೂಪು. ಸೊ ಆ ಗ್ರೂಪಲ್ಲಿ ಟೈಪ್ ಮಾಡ್ಬಿಟ್ಟು ಹಾಕಿದೆ ಚಿಕ್ಕದಾಗಿ ಒಂದು ಸ್ಕ್ರಿಪ್ಟ್ನ. ಅದನ್ನೇ ಡೆವಲಪ್ ಮಾಡ್ತಾ ಅದನ್ನೊಂದು ನರೇಷನ್, ಫುಲ್ ಕಂಪ್ಲೀಟ್ ಸ್ಕ್ರಿಪ್ಟ್ ಥರ ಒಂದು ಸ್ಕ್ರೀನ್ ಪ್ಲೇ ವೈಸ್ ಅದನ್ನು ವಿತಿನ್ 1 or 2 ಡೇಸಲ್ಲಿ ಅದನ್ನು ಕಂಪ್ಲೀಟ್ ಮಾಡಿದೆ. ಸೊ ಆಲ್ಮೋಸ್ಟ್ 2 ದಿನದಲ್ಲಿ ಕಂಪ್ಲೀಟ್ ಇದು ರೆಡಿ ಆಗೋಯಿತು script, screen play with dialogues. Dialogues ಎಲ್ಲ ಅದಾದಮೇಲೆ ಲಾಸ್ಟಿಗೆ ಸ್ವಲ್ಪ ಚೇಂಜಸ್ ಮಾಡ್ತಾ ಬಂದೆ, ಇನ್ನೂ ಅಪ್ಡೇಟೆಡ್ ಏನಿತ್ತು ಅದು. ಬಟ್ ಒಂದು ಹಂತಕ್ಕೆ ಶೂಟಿಂಗ್ ಹೋಗ್ಬೋದು ಅನ್ನೋ ಟೈಮ್ ಇದಕ್ಕೆ ರೆಡಿ ಮಾಡ್ಕೊಂಡೆ. ಅದಾದ್ಮೇಲೆ ಫಸ್ಟ್ ಆ್ಯಕ್ಚುಲಿ ಮೊಬೈಲಲ್ಲಿ ಇದನ್ನ ಒಂದು ರಫ್ ಆಗಿ ಶೂಟ್ ಮಾಡೋಣ, ಡೈರೆಕ್ಟಾಗಿ ಕ್ಯಾಮ್ರಾ ಬಳಸಿ ಒಂದು, ಯಾಕಂದ್ರೆ ಫಸ್ಟ್ ಟೈಮ್ ಕ್ಯಾಮ್ರಾ ಯೂಸ್ ಮಾಡ್ತಿರೋದು. ಅಫ್ಕೋರ್ಸ್ ಗಜಗಣಕಕ್ಕೆ ಯೂಸ್ ಮಾಡಿದ್ವಿ, ಬಟ್ ಇದೊಂದು ನಮ್ಮ ಪರ್ಸ್ನಲ್ ಕ್ಯಾಮ್ರಾ ಇಟ್ಕೊಂಡು ಫಸ್ಟ್ ಟೈಮ್ ಈ ಥರ ಒಂದು ಸಿನಿಮ್ಯಾಟಿಕ್ ಆಗಿ ಶೂಟಿಂಗ್ ಎಲ್ಲ ಮಾಡಿದ್ದು, ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕಿ ಮಾಡಿದ್ದು ಇದೇ ಫಸ್ಟ್ ಟೈಮ್ ಇಷ್ಟು ಸಿನಿಮಾಗಳಲ್ಲಿ. ಸೊ ಹಾಗಾಗಿ ಅದೊಂದು ದೊಡ್ಡ ಜವಾಬ್ದಾರಿ ಅಂತ ಹೇಳ್ಬೇಕು, ಯಾಕಂದ್ರೆ ಅಷ್ಟಾಗಿ ನಾಲೆಡ್ಜ್ ಇಲ್ಲದೆ ಇದ್ದಂಥ ಒಂದು ಟೈಮ್ ನನಗಿನ್ನೂ ಅದು. ಹಾಗಾಗಿ ಫಸ್ಟ್ ಮೊಬೈಲಲ್ಲಿ ಶೂಟ್ ಮಾಡ್ಬಿಡೋಣ, ಯಾವ ಥರ ಬರುತ್ತೆ ಸಿನಿಮಾ ಅಂತ ನೋಡೋಣ ಅಂತ ಮೊಬೈಲಲ್ಲಿ ಶೂಟ್ ಮಾಡಿದೆ. ಈಗ ಏನೇನಿದೆ ಎಲ್ಲ ಕಂಪ್ಲೀಟ್, ಒಂದಷ್ಟು ಸೀನ್ಸ್ ಮಾತ್ರ ಬೋರ್ ಅನ್ಸೋದು ಅಥವಾ ಲ್ಯಾಗ್ ಅನ್ಸೋ ಅಂತ ಒಂದಷ್ಟು ಸೀನ್ಸ್ ಮಾತ್ರ ಆಮೇಲೆ ರಿಮೂವ್ ಮಾಡಿದ್ದು.
ಏನಿದು? ಯಾರು ಬರೆದಿರ್ಬೋದು ಇದನ್ನು? ನನ್ನ ಹ್ಯಾಂಡ್ ರೈಟಿಂಗ್ ಅಂತೂ ಅಲ್ಲ ಇದು. ಫೈಂಡ್ the ಕೀನಾ? ಯಾವ ಕೀ ಹುಡುಕ್ಬೇಕು? ಏನೋ ಸಿಂಬಲ್ ಬೇರೆ ಹಾಕಿದ್ದಾರೆ. ಯಾರೋ ಹೆದರ್ಸಕ್ಕೆ ಮಾಡಿರ್ಬೇಕು. ಛೇ, ಆದರೂ ನನ್ನ ರೂಮಲ್ಲಿ ಹೇಗೆ ಬಂತು? ಎಲ್ಲೋ ಬಂದಿರಬೇಕು.
ಸೊ ಅದೊಂದು 15 ನಿಮಿಷ ಬಂತು, ಎಲ್ಲ ಎಡಿಟಿಂಗ್ ಮಾಡೋದೆ, ಮ್ಯೂಸಿಕ್ ಆಯ್ತು, ಎಲ್ಲ ಆಯಿತು. ಅದನ್ನ ನಮ್ಮ ಟೀಮ್ನವ್ರ ಜೊತೆಗೂ ತೋರಿಸ್ದೆ, ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿ ಎಲ್ಲ ರಿಲೇಟಿವ್ಸ್ಗೂ ತೋರಿಸಿ ಒಂದಷ್ಟು ಜನ ಫೀಡ್ಬ್ಯಾಕ್ ತಗೊಂಡು ಇನ್ನೂ ಏನೇನು ಇಂಪ್ರೂವೈಸ್ ಮಾಡ್ಬೋದು, ಅದರಲ್ಲಿ ಯಾರ್ಯಾರಿಗೆ ಏನು ಅರ್ಥ ಆಗಿಲ್ಲ ಅದನ್ನೆಲ್ಲ ನೋಟ್ ಮಾಡ್ಕೊಂಡು ಅದರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಂಡು, ಜಾಸ್ತಿ ಏನು ಚೇಂಜಸ್ ಮಾಡಿಲ್ಲ, ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡು, ಆಮೇಲೆ ನನಗೆ ಅಲ್ಲಿ ಅದು ಎಲ್ಲ ಒಂದು ಕಡೆ ಲ್ಯಾಗ್ ಅನಿಸ್ತಿದೆ ಅಥವಾ ಎಲ್ಲ ಒಂದು ಕಡೆ ಇಲಾಜಿಕಲ್ ಅನಿಸ್ತಿದೆ ಅಂತ ಕೆಲವೊಂದಷ್ಟು ಸೀನ್ಸ್ ಇತ್ತು, ಅದನ್ನು ರಿಮೂವ್ ಮಾಡಿಕೊಂಡು ಅಲ್ಲಿಂದ ಇದನ್ನ ರೀಶೂಟ್, ಅಂದರೆ ಒರಿಜಿನಲ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿದ್ವಿ. ಇವಾಗ ನೀವೇನು ನೋಡ್ತಾ ಇದ್ದೀರಾ ಅದನ್ನ ಶೂಟಿಂಗ್ ಮಾಡಿದ್ದು. ಸೊ ಇಡೀ ಸಿನಿಮಾ 2 ದಿನದಲ್ಲಿ ಶೂಟ್ ಮಾಡಿದ್ದು. ಅಂದರೆ ಆ ಒಂದು ಡ್ರೀಮ್ ಸೀಕ್ವೆನ್ಸ್ ಏನು ಬರುತ್ತೆ, ಡ್ರೀಮ್ ಅಲ್ಲ ಆ್ಯಕ್ಚುಲಿ, ಬಟ್ ಒಂದು ಡ್ರೀಮ್ ಸೀಕ್ವೆನ್ಸ್ ಥರ ಅಂತ ನಾವು ತೋರಿಸಿದ್ದೀನಿ. ಅಂದರೆ ಒಂದು ಬ್ಲ್ಯಾಕ್ ಶರ್ಟಲ್ಲಿ ಇರುವಂಥ ಒಂದು ಸೀಕ್ವೆನ್ಸ್, ಅದೆಷ್ಟು ಒಂದೇ ದಿನದಲ್ಲಿ ಮುಗಿಸ್ತು. ನೆಕ್ಸ್ಟು ವೈಟ್ ಡ್ರೆಸ್ಸು ಮತ್ತು ಇನ್ನೊಂದು ಇರುತ್ತೆ, ಸೊ ಅದು ಪ್ರೆಸೆಂಟ್ ಸೀಕ್ವೆನ್ಸ್, ಅದನ್ನು ಒಂದ್ ದಿನದಲ್ಲಿ ಶೂಟ್ ಮಾಡಿದ್ದು. ಇದರಲ್ಲಿ VFX ಅಂತ ಏನು ಜಾಸ್ತಿ ಇರಲಿಲ್ಲ, ಜಸ್ಟ್ ಅದೊಂದು ರೂಮಿಂದ ಇನ್ನೊಂದು ರೂಮ್ಗೆ ಹೋಗುವಂಥ ಆ ಒಂದು ಟೈಮ್ ಏನಿದೆ, ಅಂದ್ರೆ ಆ ಒಂದು ಸೀಕ್ವೆನ್ಸ್ ಏನಿದೆ, ಅಂದ್ರೆ ಒಂದು ರೂಮಿಂದ ಇನ್ನೊಂದು ರೂಮ್ಗೆ ಡೋರ್ ಓಪನ್ ಮಾಡಿದ ತಕ್ಷಣ ಆ ಕಡೆನೂ ಅದೇ ರೂಮ್ ಕಾಣಬೇಕು. ಸೊ ಅದಕ್ಕೆ ಮಾತ್ರ VFX ಬಳಸ್ಕೊಂಡ್ವಿ, ಬಿಟ್ರೆ ಇನ್ನೆಲ್ಲ ಇದರಲ್ಲೇ ಮಾಡಿದ್ರು, ರಿಯಲ್ ಆಗಿ ಶೂಟ್ ಮಾಡಿದ್ದು. ಸೊ ಅದರ ಒಂದು ಮೇಕಿಂಗ್ ಪ್ರಾಸೆಸ್ ಇದೆ, ನಿಮ್ಗೆ ತೋರಿಸ್ತೀನಿ ಹೆಂಗಿದೆ ಅಂತ.
ಸೊ ಇದೆಲ್ಲ ನೀವು ನೋಡಿರ್ಬೋದು ಸಿನಿಮಾದಲ್ಲಿ, you have entered the loop, today is the day, find the key ಅಂತ. ಸೊ ಇದೆಲ್ಲವನ್ನು ರಿಯಲ್ ಆಗೇ ಮಾಡಿದ್ವಿ, ಅದು ಇದಲ್ಲ. ಸೊ ಇದು ಅಷ್ಟೇ, ಟುಡೇ is the day, ಇದೆಲ್ಲ ಹಿಂಗೆ ಇಟ್ಕೊಂಡಿದ್ದೀನಿ ನಾನು. ಟುಡೇ is the day ಆಗಿರ್ಬೋದು. ಸೊ ಫೈಂಡ್ the key ಅಂತ, 1 day to go, 2 day to go, 3 days to go ಎಲ್ಲ ಇದೆಯಲ್ಲ ಅದು. ಸೊ ಈಗ ಮುಖ್ಯವಾಗಿ ಸಿನಿಮಾದ ಕಥೆಯ ಬ್ರೇಕ್ ಡೌನ್ ಅಂತ ಬಂದ್ರೆ, ಇದೊಂದು ಸೈಕಲಾಜಿಕಲ್ ಸಬ್ಜೆಕ್ಟು. ಒಂದು ಲೈಫ್ ಅಂಡ್ ಡೆತ್ ನ ಒಂದು ಲೂಪ್ ಏನಿದೆ, ಆಫ್ಟರ್ ಡೆತ್ ಮತ್ತೆ ಇದೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಒಂದು ಏನ್ ಲೈನ್ ಇದೆ, ಅದನ್ನ ಇಟ್ಕೊಂಡು ಈ ಕಾನ್ಸೆಪ್ಟ್ ಮಾಡಿದ್ದು. ಹಾಗಾಗಿ ಪುನಃ ಪುನಃ ಅಂತ ಇಟ್ಟಿದ್ದು. ಸೊ ಈ ಲೈಫ್ ಅಂಡ್ ಡೆತ್ ಲೂಪ್ ನ ಒಂದು ಮೆಟಾಫರಿಕಲಿ ಹೇಗೆ ಹೇಳ್ಬೋದು ಅಂತ ಒಂದು ಸಣ್ಣ ಪ್ರಯತ್ನ ಪಟ್ಟೆ. ಇಲ್ಲಿ ಫೈಂಡ್ the key ಅಂತ ಇದೆ. ಸಾಕಷ್ಟು ಜನ ಯಾವ ಕೀ, ರೂಮ್ ಕೀನೇ ಅಂತಾನೆ ಅನ್ಕೊಂಡಿದ್ದಾರೆ. ಬಟ್ ಫೈಂಡ್ the key ಅಂದ್ರೆ ಆ ಒಂದು ಕೀ ಅನ್ನೋದೇ ಒಂದು ಮೆಟಾಫರ್ ಆಕ್ಚುಲಿ. ಆ ಕೀ ಅಂದ್ರೆ ಏನು ಅಂದ್ರೆ, ಒಂದು ಈಗ ಈ ಲೂಪ್ ಇಂದ ಹೊರಗಡೆ ಹೋಗೋದಕ್ಕೆ ಒಂದು ಕೀ ಬೇಕು. ಸೊ ನಮ್ಮ ಲೈಫ್ ಅಂಡ್ ಡೆತ್ ಇಂದ ಈ ಒಂದು ಕಾನ್ಸೆಪ್ಟ್ ಇಂದ ಹೊರಗಡೆ ಹೋಗ್ಬೇಕು ಅಂತಂದ್ರೆ, ಒಂದು ಅಂದ್ರೆ ನಾವು ಮುಕ್ತಿ ಅಂತೀವಿ, ಅಥವಾ ಇದೆಲ್ಲದಕ್ಕಿಂತ ಒಂದು ಈ ಬಂಧನದಿಂದ ಮುಕ್ತಿ ಸಿಗ್ಬೇಕು ಅಂತಂದ್ರೆ ಅದಕ್ಕೊಂದು ಕೀ ಹುಡ್ಕ್ಬೇಕು. ಅದೇನು, ಒಂದಷ್ಟು ಇದ್ರಗಳಲ್ಲಿ ನಾವು ಭಕ್ತಿನೇ ಅದನ್ನ ಕೀ ಅಂತ ಯೂಸ್ ಮಾಡ್ತೀವಿ. ಒಂದು ಕೀ ಟು ಸಕ್ಸಸ್ ಅಂತ ಹೇಳ್ತೀವಿ, ಆ ತರದ್ದು. ಇಲ್ಲಿ ನಾನು ಕೀ ಅನ್ನೋದನ್ನ ಮೆಟಾಫರಿಕಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಸಿನಿಮಾದ ಸ್ಟಾರ್ಟಿಂಗ್ ಅಲ್ಲೇ ನಾನು ತೋರಿಸೋದು ಒಂದು ಸ್ಪೇಸ್. ಸೊ ಇಡೀ ಪ್ರಪಂಚ ಸೃಷ್ಟಿಯಾಗಿದೆ ಒಂದು ಸ್ಪೇಸ್, ಏನು ಇಲ್ಲದೆ ಇರೋದ್ರಿಂದ ಒಂದು ಸೃಷ್ಟಿಯಾಗಿ ಸ್ಪೇಸ್ ಮೂಲಕನೇ ಸೃಷ್ಟಿಯಾಗುತ್ತೆ. ಅಲ್ಲೊಂದು ಎಲ್ಲ ಪ್ಲಾನೆಟ್ಸ್ ಅಂದ್ರೆ ಗ್ರಹಗಳು, ನಕ್ಷತ್ರ ಎಲ್ಲವೂ ಕ್ರಿಯೇಟ್ ಆಗುತ್ತೆ, ಯೂನಿವರ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಫಸ್ಟ್ ಸೀನ್ ಅದನ್ನೇ ತೋರಿಸಿ ಲಾಸ್ಟಿಗೆ ಅಲ್ಲಿಗೆ ಕನ್ಕ್ಲೂಡ್ ಮಾಡ್ತೀನಿ, ಮತ್ತೆ ಸ್ಪೇಸ್ ತೋರಿಸೋದ್ ಮೂಲಕ. ಅದಕ್ಕೆ ಆಮೇಲೆ ಬರ್ತೀನಿ. ಸ್ಪೇಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಒಂದು ಜೀವ ಹುಟ್ಟುತ್ತೆ. ಜೀವದ ಜೊತೆಗೆ ಒಂದು ಬ್ರೈನ್ ಅನ್ನ ತೋರಿಸ್ತೀವಿ, ಅಂದ್ರೆ ಬುದ್ಧಿ. ಜೀವನೂ ಹುಟ್ಟಿತು, ಜೊತೆಗೆ ಬುದ್ಧಿನೂ ಬೆಳೀತಾ ಹೋಯ್ತು ಅವನಿಗೆ. ಸೊ ಆ ವ್ಯಕ್ತಿ ಬೆಳೀತಾ ಹೋದ, ಅದು ಆ ಜೀವ ಬೆಳೀತಾ ಇದ್ದಂಗೆ ಬ್ರೈನು ಬೆಳೀತಾ ಇರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್. ಸೊ ಒಂದ್ ಮೂಮೆಂಟ್ ಅಲ್ಲಿ ಅವನಿಗೆ ಈ ಪ್ರೆಸೆಂಟ್ ಒಂದು ಯಾವುದೋ ಒಂದು ಜನ್ಮ ಪ್ರೆಸೆಂಟ್ ಡೇ ಅಲ್ಲಿದ್ದಾನೆ, ಅಲ್ಲಿಂದ ಎದ್ದ. ಸೊ ಫಸ್ಟ್ ತೋರ್ಸೋದೇ ಒಂಥರ ಸೈಕಿಕ್ ಆಗಿ ಆ ಕಣ್ಣುಗಳನ್ನ ತೋರಿಸಿ ಅಲ್ಲಿಂದ ಎದ್ದು ಏನು ಒಂದು ವಿಚಿತ್ರವಾಗಿ ಅವನು ಹೇಳ್ತೀನಿ. ಯಾಕೆ ಅದನ್ನ ಆ ತರ ತೋರಿಸಿದೀನಿ ಫಸ್ಟ್ ಶಾರ್ಟ್ ಅಂತಂದ್ರೆ, ಅಂದ್ರೆ ಅಲ್ಲಿ ಇನ್ನೂ ಏನು ನಡೆದೇ ಇಲ್ಲ, ಆದ್ರೂ ಯಾಕೆ ಆ ತರ ತೋರಿಸಿದೀನಿ ಅಂತಂದ್ರೆ, ಒಂದು ಆತ್ಮ ಹಂಗೆ ಹುಟ್ಟೋದು, ಅದಕ್ಕೇನು ಗೊತ್ತಿರಲ್ಲ, ಜಸ್ಟ್ ಒಂದು ಅನ್ನೋಯಿಂಗ್ಲಿ ಒಂದು ಹುಟ್ಟುತ್ತೆ. ಅಲ್ಲಿಂದ ಅದಕ್ಕೆಲ್ಲ ಜ್ಞಾನವೂ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಂದ್ರೆ ಅವನಿಗೊಂದು ಹೆಸರು ಸಿಗುತ್ತೆ, ಒಂದು ಜಾತಿ ಅಂತ ಗೊತ್ತಾಗುತ್ತೆ, ಧರ್ಮ, ಕುಲ, ಗೋತ್ರ, ಅದು ಇದು ಅದಕ್ಕೆಲ್ಲ ಆದ್ಮೇಲೆ ಒಂದು ಅವನಿಗೊಂದು ಗೋಲ್ ಅಂತ ಶುರು ಆಗುತ್ತೆ. ಆ ಗೋಲ್ ಏನು ಅಂದ್ರೆ ಫೈಂಡ್ the key ಅಂತ ಅವನು ಸೊ ಆ ಗೋಲ್ ಏನು ಅಂತಂದ್ರೆ, ಟುಡೇ is the day, ಅಂದ್ರೆ ಈ ಜನ್ಮದಲ್ಲಿ ಏನಾದ್ರು ಒಂದು ಮಾಡಬೇಕು, ಒಂದೊಂದು ದಿನ ಒಂದೊಂದು ಜನ್ಮ ಅಂತ ನಾನು ಇಲ್ಲಿ ಮೆಟಫರಿಕಲಿ ಹೇಳಿದ್ದೀನಿ. So 3 days to go, 2 days to go, 1 day to go, ಇದೆಲ್ಲ ಅವನಿಗೆ ಆಲ್ರೆಡಿ ಇರ್ತಕ್ಕಂಥ ಒಂದು ಇನ್ಫಾರ್ಮೇಶನ್ ಅವನ ತಲೆಯಲ್ಲಿ ಫೀಡ್ ಆಗುತ್ತೆ. ಅಂದ್ರೆ ಅವನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಗಿರ್ಬೋದು ಅಥವಾ ಈ ಪ್ರಪಂಚದ ಒಂದಷ್ಟು ಹಿನ್ನೆಲೆಗಳಾಗಿರ್ಬೋದು, ಅದೆಲ್ಲ ಅವನಿಗೆ ಫೀಡ್ ಆಗುತ್ತೆ. ಅದಾದ್ಮೇಲೆ ಅಲ್ಲಿಂದ ಅವನೊಂದು ಡಿಸೈಡ್ ಮಾಡ್ಕೊಂತಾನೆ, ಟುಡೇ is the day, ಇವತ್ತು ನಾನು ಏನಾದರೂ ಒಂದು ಮಾಡಬೇಕು, ಅಂದ್ರೆ ಈ ಜನ್ಮದಲ್ಲಿ ನಾನು ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಒಂದು ಗುರಿ ಇಟ್ಕೊಂತಾನೆ. ಬಟ್ ಅದನ್ನ ತಲುಪೋದು ಅಷ್ಟು ಈಸಿ ಅಲ್ಲ. ನಾವು ಒಂದು ಗುರಿ ಕಡೆ ಹೋಗ್ತಾ ಇರ್ತೀವಿ, ನಮ್ಗೆ ಸಾಕಷ್ಟು ಡಿಸ್ಟ್ರಾಕ್ಷನ್ಸ್ ಬರುತ್ತೆ. ಅದೇ ಅವನಿಗೆ ಸಿಗುವಂತ ಒಂದಷ್ಟು ಪೇಪರ್ಗಳು, ಅಂದ್ರೆ ಫೈಂಡ್ the key ಅಂತ ಬರುತ್ತೆ. ನೀನು ಹೋಗ್ತಿರೋ ದಾರಿ ಸರಿ ಇಲ್ಲ, ಇದು ನಿನ್ನ ದಾರಿ ಅಂತ ತೋರಿಸ್ಕೊಳ್ಳೋದಕ್ಕೆ ನಮ್ಗೆ ಸಾಕಷ್ಟು ಎಚ್ಚರಿಕೆಗಳು ಬರುತ್ತೆ. ಬಟ್ ನಾವು ಅವನ್ನ ಅದ್ರ ಬಗ್ಗೆ ಕೇರ್ ಮಾಡದೆ ನಾವು ಮತ್ತೆ ನಮ್ಮ ಒಂದು ಗುರಿ ಕಡೆನೆ ನಾವು ಹೋಗ್ತೀವಿ. ಸೊ ಅದೇ ತರನೇ ಇದು ಕೂಡ, ಅವನಿಗೆ ಅಷ್ಟೊಂದು ಎಚ್ಚರಿಕೆಗಳು, ಆ ಫೈಂಡ್ the key ಅನ್ನೋ ಒಂದು ಪೇಪರ್ಗಳು ಮತ್ತೆ ಮತ್ತೆ ಸಿಗ್ತಾ ಇದ್ರು. ಅದ್ರ ಬಗ್ಗೆ ಕೇರ್ ಮಾಡದೆ ಮತ್ತೆ ಟುಡೇ is the day ಅನ್ನೋದನ್ನ ಮತ್ತೆ ಆ ತರ ಒಂದು ಸ್ಟಿಕ್ಕಿ ನೋಟ್ಸ್ ಅಂಟಿಸಿ ಹೋಗ್ತಾನೆ. ಮತ್ತೆ ಮತ್ತೆ ಎಚ್ಚರಿಕೆಗಳು ಸಿಗುತ್ತೆ. ಏನಾಗ್ತಿದೆ ಅನ್ನೋದೇ ಒಂದು ಮೂಮೆಂಟ್ ಅವನಿಗೆ ಗೊತ್ತಾಗಲ್ಲ. ಎಲ್ಲ ಬ್ಲಾಂಕ್ ಆಗಿ ಒಂದು ಯಾವ್ದೋ ಒಂದು ಟೈಮಲ್ಲಿ ನಿಜ ಜೀವನದಲ್ಲೂ ನಾವು ಅದೇ ತರ ನಿಲ್ತೀವಿ, ಏನಾಗ್ತದೆ ಅನ್ನೋದೇ ಗೊತ್ತಾಗಲ್ಲ. ಅಲ್ಲಿಂದ ನಮಗೊಂದು ಜ್ಞಾನೋದಯ ಸ್ಟಾರ್ಟ್ ಆಗುತ್ತೆ. ಸೊ ಯಾವ್ದೋ ಒಂದು ಮೂಮೆಂಟ್ ಅಲ್ಲಿ ಅದು ಅಂದ್ರೆ ಒಂದು ಡೋರ್ ಓಪನ್ ಮಾಡ್ತಿದಂಗೆ ಅದೊಂದು ಆ ಜನ್ಮ ಮುಗೀತು, ಅದೊಂದು ಡೆತ್, ಮತ್ತೆ ಇನ್ನೊಂದು ಜನ್ಮಕ್ಕೆ ಹೋದ, ಸೇಮ್ ಅಗೇನ್ ಮತ್ತೆ ಭೂಮಿಗೆ ಬಂದ, ಮತ್ತೆ ಇದೇ ಒಂದು ಬಂಧನದೊಳಗಡೆ ಅವನು ಸಿಗಾಕೊಂಡಿದ್ದಾನೆ, ಅದೇ ಇದ್ರಲ್ಲೇ ಮತ್ತೆ ಓಡಾಡ್ತಾ ಇದ್ದಾನೆ, ಮತ್ತೆ ಏನೋ ಹುಡುಕ್ತಾ ಇದ್ದಾನೆ ಅವನು. ಆ ಇದ್ರಲ್ಲಿ ಮತ್ತೊಂದು ಗೋಲ್ ಇದೆ ಅವನಿಗೆ. ಸೊ ಅದೇ ತರದ್ದೇ ಇಲ್ಲಿ ಒಂದ್ ರೂಮಿಂದ ಇನ್ನೊಂದು ರೂಮಿಗೆ ಹೋದಾಗ ಅದೇ ಆಗುತ್ತೆ ಅವನು. ಸೊ ಇಲ್ಲಿ ಒಂದು ಟೈಮಲ್ಲಿ ಅವನು ಕಿಟಕಿಯ ಮೂಲಕ ಹೊರಗಡೆ ನೋಡ್ತಾನೆ, ಹೊರಗಡೆ ಪ್ರಪಂಚ ಕಾಣ್ತಿದೆ, ಆದ್ರೆ ನಾನು ಡೋರ್ ಓಪನ್ ಮಾಡಿದ್ರೆ ಮಾತ್ರ ಇಲ್ಲಿ ಬರ್ತೀನಿ, ಮತ್ತೆ ವಾಪಸ್ ಇಲ್ಲಿಗೆ ಬರ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅಂದ್ರೆ ನಮಗೂ ಅಷ್ಟೇ, ನಮಗೆಲ್ಲ ಗೊತ್ತು, ಭಕ್ತಿ ಮುಕ್ತಿ ಅದು ಇದು ಎಲ್ಲವೂ ಗೊತ್ತು, ಬಟ್ ನಾವು ಆ ಕಡೆ ಹೋಗ್ತಾ ಇಲ್ಲ, ಮತ್ತೆ ಹುಟ್ತೀವಿ ಮತ್ತೆ ಸಾಯ್ತೀವಿ, ಮತ್ತೆ ಹುಟ್ತೀವಿ ಮತ್ತೆ ಸಾಯ್ತೀವಿ. ಸೊ ಇದೇ ಕಾನ್ಸೆಪ್ಟ್ನ ಇಲ್ಲಿ ನಾನು ಆ ಕಿಟಕಿಯ ಮುಖಾಂತರ, ಅಂದ್ರೆ ನಮ್ಗೆ ಜ್ಞಾನ ಇದೆ, ಹೊರಗಡೆ ಏನಾಗ್ತಿದೆ, ಹುಟ್ಟು ಸಾವು ಸ್ವರ್ಗ ನರಕ ಇದೆಲ್ಲದರ ಬಗ್ಗೆ ಕಾನ್ಸೆಪ್ಟ್ ಬಗ್ಗೆ ನಮ್ಗೆ ಜ್ಞಾನ ಇದೆ, ಬಟ್ ನಾವು ಅಲ್ಲಿ ಹೋಗಕ್ಕಾಗ್ತಾ ಇಲ್ಲ, ಅಲ್ಲಿ ರೀಚ್ ಆಗ್ತಾ ಇಲ್ಲ. ಮತ್ತೆ ನಾವು ಹುಟ್ತೀವಿ ಮತ್ತೆ ಸಾಯ್ತೀವಿ ಅನ್ನೋದ್ರ ಬಗ್ಗೆನೇ ನಾನು ಇಲ್ಲಿ ಆ ಡೋರ್ ಮುಖಾಂತರ ನಾನು ಹೇಳಿದ್ದೀನಿ. ಸೊ ಯಾವುದೋ ಒಂದು ಮೂಮೆಂಟ್ ಅಲ್ಲಿ ಇವೆಲ್ಲವನ್ನು ಅಂದ್ರೆ ಎಷ್ಟೋ ಜನ್ಮಗಳ ನಂತರ, ಅಂದ್ರೆ ಪ್ರಾಣಿ ಪಕ್ಷಿ ಅದು ಇದು ಎಲ್ಲ ಆದ್ಮೇಲೆ ಒಬ್ಬ ಮನುಷ್ಯನ ಜನ್ಮ, ಒಂದು ಕಂಪ್ಲೀಟ್ ಮೆಚೂರ್ಡ್ ಮ್ಯಾನ್ ಆಗಿ ಅವನು ಹುಟ್ಟು ಬಂದಾಗ ಅವನಿಗೆ ಇದೆಲ್ಲದ್ರ ಬಗ್ಗೆ ಸತ್ಯ ಸತ್ಯತೆಗಳು ಅರಿವಾಗ್ತವೆ ಅವನಿಗೆ. ಸೊ ಅವಾಗ ಅವನು ಇಲ್ಲಿಂದ ಇಷ್ಟು ಈಸಿಯಾಗಿ ಎಸ್ಕೇಪ್ ಆಗೋಕ್ಕಾಗಲ್ಲ, ಇನ್ನೂ ತುಂಬ ಟೈಮ್ ಇದೆ, ಈ ಬಂಧನದಲ್ಲೇ ನಾನು ಇರ್ಬೇಕು ಅಲ್ಲಿವರೆಗೂ ಅಂತ ಅವನಿಗೆ ರಿಯಲೈಸ್ ಆಗಿ ಅಲ್ಲಿಂದ ಅವನು ಒಂದು ಕಂಪ್ಲೀಟ್ ಜ್ಞಾನೋದಯವನ್ನ ಪಡ್ಕೊಂಡು ಅವನು ಹೋಗ್ತಾನೆ. ಅಂದ್ರೆ ಒಬ್ಬ ಬುದ್ಧನ ಥರ ಆಗಿರ್ಬೋದು ಅಥವಾ ಇನ್ಯಾವುದೇ ಮೆಚೂರ್ಡ್ ಮ್ಯಾನ್ ಥರ ಆಗಿರ್ಬೋದು, ಅವನು ಒಂದು ಜ್ಞಾನವನ್ನು ಪಡ್ಕೊಂಡು ಅಲ್ಲಿಂದ ಹೊರಗಡೆ ಹೋಗ್ತಾನೆ. ಸೊ ಇದಿಷ್ಟೇ ಇದು. ಅಂದ್ರೆ ಈ ಕ್ಲೈಮ್ಯಾಕ್ಸ್ ಅಲ್ಲಿ ನಾವು ಒಂದು ಈ ಏನದು ಫೈಂಡ್ the key ಅಂದ್ರೆ ಏನು, ಇಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಏನು ಅಂತಂದಾಗ ಒಂದು ಭಕ್ತಿ ಮಾರ್ಗ, ಆ ದೇವರೇ ultimate supreme power. So space ಸೃಷ್ಟಿ ಮಾಡ್ದಾನೆ ಆ ದೇವರು. ಸೊ ಆ ದೇವರನ್ನ ತೋರಿಸಿ ಅದನ್ನ ಎಂಡ್ ಮಾಡಿದೀನಿ. ಸ್ಪೇಸ್ ಇಂದ ಸ್ಟಾರ್ಟ್ ಆಗಿ ಸ್ಪೇಸ್ ಅಲ್ಲಿ ಎಂಡ್ ಮಾಡಿದೀನಿ. ಸೊ ಇಷ್ಟೇ ಈ ಪುನಃ ಪುನಃದ ಕಾನ್ಸೆಪ್ಟ್, ಇದಕ್ಕಿಂತ ಎಕ್ಸ್ಟ್ರಾ ಏನೂ ಇಲ್ಲ. ಆ ಒಂದು ಸಿಂಪಲ್ ಲೈಫ್ ಅಂಡ್ ಡೆತ್ತಿನ ಒಂದು ಲೂಪ್ ಅನ್ನ ಇಟ್ಕೊಂಡು ಈ ಸಿನಿಮಾವನ್ನ ಕಂಪ್ಲೀಟ್ ಆಗಿ ಮಾಡಿರೋದು. ಇದು ತುಂಬಾ ಜನಕ್ಕೆ ಅರ್ಥ ಆಗಿದೆ ಆಕ್ಚುಲಿ. ಅಂದ್ರೆ ನಾವೇನ್ ಹೇಳೋಕೆ ಹೊರಟಿದ್ದೀನಿ ಅನ್ನೋದನ್ನ ಕಾಮೆಂಟ್ಸ್ಗಳಲ್ಲೂ ಹಾಕಿದ್ರು. ಎಷ್ಟೋ ಜನ ಕೇಳ್ತಾ ಇದ್ರು ಯಾವ ಕೀ ಅದು, ಸಿಗ್ತಾ ಕೀ ಅಂತ. ನಾನು ಹೇಳ್ತಾ ಇದ್ದೆ ಅವ್ರಿಗೆ, ಅಂದ್ರೆ ನನಗಷ್ಟೇ ಅಲ್ಲ ನಿಮಗೂ ಸಿಗ್ಬೇಕು ಕೀ, ನೀವು ಹುಡುಕ್ಬೇಕು, ನಾನು ಹುಡುಕ್ಬೇಕು, ಎಲ್ಲರೂ ಹುಡುಕ್ಬೇಕು ಅಂತಾನೆ ಹೇಳ್ತಾ ಇದ್ದೆ. ಈ ಒಂದು ವಿಡಿಯೋನ ನೋಡಿದವ್ರಿಗೆ ಬಹುಶಃ ಅದು ಅರ್ಥ ಆಗ್ಬೋದು, ಓ ಈ ತರನ ಇದು ಅಂತ. ಇದರ ಹೊರತಾಗಿ ಮುಂಚೆನೆ ಹೇಳಿದ್ದೆ, ಅಂದ್ರೆ ಬೇರೆ ಬೇರೆ ಕಾನ್ಸೆಪ್ಟ್ ಮಾಡುವಂತ ಟೈಮಲ್ಲಿ ಈ ಕಾನ್ಸೆಪ್ಟ್ ಎಲ್ಲ ಒಂದು ಮೂಮೆಂಟ್ ಅಲ್ಲಿ ಇದು ಡೆವಲಪ್ ಆಯ್ತು, ಇದನ್ನ ಫಸ್ಟ್ ಮಾಡ್ಬಿಡೋಣ ಅಂತ ಮಾಡಿದೆ. ಸೊ ಅದಿನ್ನೂ ಹಂಗೆ ನಿಂತಿದೆ ಆಕ್ಚುಲಿ, ಒಂದು ಪಾಯಿಂಟ್ ಅಲ್ಲಿ ಬ್ರೇಕ್ ಆಗಿ ಹಂಗೆ ನಿಂತಿದೆ, ಅದು ಮುಂದೆ ಹೋಗ್ತಾ ಇಲ್ಲ. ಸೊ ಅದನ್ನು ಡೆವಲಪ್ ಮಾಡ್ತಾ ಇದ್ದೀನಿ ಎರಡು ಕಾನ್ಸೆಪ್ಟ್ಗಳನ್ನ. ಆದಷ್ಟು ಬೇಗ ಅದನ್ನು ಒಂದು ಕಂಪ್ಲೀಟ್ ಸಿನಿಮಾ ತರ ಮಾಡಿ ನಿಮ್ಮ ಮುಂದೆ ಬರ್ತೀನಿ. ಇನ್ನು ಈ ಸಿನಿಮಾದ ಇದೊಂದೇ ಸಿನಿಮಾ ಅಲ್ಲ, ಇನ್ನು ನನ್ನ ಹಿಂದಿನ ಎಲ್ಲಾ ಸಿನಿಮಾಗಳ ಮೇಕಿಂಗ್ ಅನ್ನು ಮುಂದೆ ನಾನು ಇದೇ ತರ ಹೇಳ್ತಾ ಹೋಗ್ತೀನಿ. ಬ್ರೇಕ್ ಡೌನ್ಸ್ ಆಗಿರ್ಬೋದು, ಮೇಕಿಂಗ್ ಆಗಿರ್ಬೋದು, ಎಲ್ಲವನ್ನು ನಾನು ಇಲ್ಲಿ ಹೇಳ್ತೀನಿ. ಸೊ ನಿಮಗೆ ಸಿನಿಮಾ ಮೇಕಿಂಗ್ನಲ್ಲಿ ಆಸಕ್ತಿ ಇದ್ರೆ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಾನೇನು ತುಂಬಾ ದೊಡ್ಡ ಸಿನಿಮಾ ಮೇಕರ್ ಅಲ್ಲ, ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ದೀನಿ ಅಂತನೂ ಅಲ್ಲ. ನನ್ನ ಒಂದು ಎಕ್ಸ್ಪೀರಿಯನ್ಸು ಯಾರೋ ಒಬ್ಬರಿಗೆ ಅಪ್ಕಮಿಂಗ್ ಶಾರ್ಟ್ ಫಿಲ್ಮ್ ಮೇಕರ್ಗೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕಷ್ಟೇ ಈ ವಿಡಿಯೋಗಳನ್ನ ಮಾಡ್ತಾ ಇರೋದು. ಅಂದ್ರೆ ಒಂದು ಸಿನಿಮಾವನ್ನು ಮಾಡೋದು ತುಂಬಾ ಈಸಿ, ಯಾಕಂದ್ರೆ ಒಂದು ಪ್ರೊಡಕ್ಷನ್ ಇರುತ್ತೆ, ಎಲ್ಲ ಮೇಂಟೈನ್ ಮಾಡೋದಕ್ಕೆ ಒಂದಷ್ಟು ಜನ ಇರ್ತಾರೆ ಕಂಪೇರಿಟಿವ್ಲಿ. ಅದು ಕಷ್ಟನೇ ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ಶಾರ್ಟ್ ಫಿಲ್ಮ್ ಮಾಡೋದೇ ತುಂಬಾ ಕಷ್ಟ. ಯಾಕಂದ್ರೆ ಎಲ್ಲ ಚಿಕ್ಕ ಚಿಕ್ಕ ಬಜೆಟ್ಗಳಲ್ಲಿ ಮಾಡಬೇಕು, ನಾವು ಅನ್ಕೊಂಡಂಗೆ ಎಲ್ಲ ಕರೆಕ್ಟಾಗಿ ಬರಲ್ಲ. ಒಬ್ರು ಬಂದ್ರೆ ಇನ್ನೊಬ್ರು ಬರ್ತಾ ಇರಲ್ಲ, ಏನೋ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಎಲ್ಲ ಇದ್ರು ಯಾವ್ದೋ ಒಂದು ಟೆಕ್ನಿಕಲಿ ಪ್ರಾಬ್ಲಮ್ ಆಗುತ್ತೆ, ಕ್ಯಾಮ್ರಾ ಸರಿ ಇರಲ್ಲ, ಅಥವಾ ಇನ್ನೊಂದೇನೋ ಪ್ರಾಬ್ಲಮ್ ಆಗುತ್ತೆ. ಸೊ ಈ ತರ ಎಲ್ಲಾ ಪ್ರಾಬ್ಲಮ್ಗಳನ್ನ ಎದುರಿಸಿ ಒಬ್ಬರೇ ಸಿನಿಮಾ ಮಾಡೋದು ಹೆಂಗೆ ಅಂತಲೂ ನಾನು ಸ್ಟಾರ್ಟ್ ಮಾಡಿದೆ. ಒಬ್ಬನೇ ಮಾಡ್ತೀನಿ ನಾನು ಅಂತಲೇ ಎಲ್ಲ ಸಿನಿಮಾಗಳಲ್ಲಿ ಆಲ್ಮೋಸ್ಟ್ ಒಬ್ಬನೇ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಒಬ್ಬನೇ ಮಾಡ್ಕೊಂಡ್ ಬಂದೆ. ಇನ್ಮೇಲೆ ಬೇರೆಯವ್ರನ್ನ ಹಾಕ್ಬೇಕು ಅಂತಿದ್ದೀನಿ, ಬಟ್ ನೋಡೋಣ ಮುಂದೆ ಯಾವ ಥರ ಇರುತ್ತೆ ಅಂತ. ಡಬಲ್ ಆ್ಯಕ್ಟಿಂಗು, ತ್ರಿಬಲ್ ಆ್ಯಕ್ಟಿಂಗು, ಒಂದು ಸಿನಿಮಾದಲ್ಲಿ 14 ರೋಲ್ ಮಾಡಿರೋದಿದೆ, ಒಬ್ಬನೇ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು. ಸೊ ಅದರ ಜರ್ನಿ ಹೇಗಿತ್ತು, ಏನೂ ನಾಲೆಡ್ಜ್ ಇಲ್ಲದೆ, ಅಂದರೆ ಇವತ್ತು ಪುನಃ ಪುನಃ almost I know every field, ಅಂದರೆ ಎಲ್ಲ ಫೀಲ್ಡಲ್ಲೂ ಅಲ್ಪ ಸ್ವಲ್ಪ ನಾಲೆಡ್ಜ್ ಆದರೂ ಇದೆ. ಕ್ಯಾಮ್ರಾ ಹೆಂಗೆ ವರ್ಕ್ ಆಗುತ್ತೆ, ಲೈಟಿಂಗ್ ಹೆಂಗಿರುತ್ತೆ, ಸೌಂಡ್ ಹೆಂಗೆ ಮಾಡೋದು, ಮ್ಯೂಸಿಕ್ ಹೆಂಗೆ, dubbing, re recording, editing, colour, VFX, ಇದೆಲ್ಲದ್ರ ಬಗ್ಗೆನೂ ಒಂದು ಸ್ವಲ್ಪ ಸ್ವಲ್ಪ ಆದರೂ ನಾಲೆಡ್ಜ್ ಇದೆ. ಬಟ್ ಮೊದಲನೇ ಸಿನಿಮಾ ಮಾಡಿದಾಗ ಇದು ಯಾವುದೂ ಗೊತ್ತಿಲ್ಲ. I don't know, editing ಬಗ್ಗೆನೂ ಏನೂ ಬೇಸಿಕ್ ನಾಲೆಡ್ಜು ಇರಲಿಲ್ಲ. ಈಗ ನಾ ಏನು ಸಾಫ್ಟ್ವೇರ್ಸ್ ಯೂಸ್ ಮಾಡ್ತಾ ಇದ್ದೀವಿ, ಪ್ರೀಮಿಯರ್ ಪ್ರೋ ಆಗಿರ್ಬೋದು ಅಥವಾ ಡಾವಿನ್ಸಿ, ಆಫ್ಟರ್ ಎಫೆಕ್ಟ್ಸ್, ಯಾವ್ದ್ರ ಬಗ್ಗೆನೂ ನಾಲೆಡ್ಜ್ ಇರಲಿಲ್ಲ. ಸೊ ಮೊಬೈಲಲ್ಲಿ ಎಡಿಟ್ ಮಾಡೋಕೆ ಅವಾಗಿನ್ನೂ ಮೊಬೈಲು ಅಷ್ಟು ಅಪ್ಡೇಟೆಡ್ ಮೊಬೈಲ್ಸ್ ಇರಲಿಲ್ಲ ನನ್ನ ಹತ್ರ. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆದಾಗ ಅದು ಹೇಗಿತ್ತು, ಅಲ್ಲಿನ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಆ ಒಂದು ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲದೆ ಇರುವಂಥ ಒಬ್ಬ ವ್ಯಕ್ತಿ ಸಿನಿಮಾನ ಹೇಗೆ ಮಾಡ್ದ, ಅಲ್ಲಿಂದ ಪ್ರತಿ ಸಿನಿಮಾದಲ್ಲಿ ಯಾವ್ಯಾವ ಥರ ಡೆವಲಪ್ ಆಗ್ತಾ ಬಂದೆ ನಾನು. ಸೊ 14 ಸಿನಿಮಾಗಳಲ್ಲಿ ನನಗೆ ಒಂದ್ಸಲ ಈಗ ತಿರುಗಿ ನೋಡಿದ್ರೆ 14 ಸ್ಟೆಪ್ಸ್ ಏರ್ಕೊಂಡು ಬಂದಿರೋ ಥರ ಒಂದು ಫೀಲ್ ಇದೆ. ಎಲ್ಲೂ ನಾನು ಮತ್ತೆ ಕೆಳಗಡೆ ಹೋಗಿಲ್ಲ, ಡೆವಲಪ್ ಆಗ್ಕೊಂಡು ಬಂದಿದ್ದೀನಿ. ಒಂದು ಡೈಲಾಗ್ ರೈಟಿಂಗ್ ಆಗಿರ್ಬೋದು ಅಥವಾ ಮೇಕಿಂಗ್ ಆಗಿರ್ಬೋದು, ಎಲ್ಲದರಲ್ಲೂ ಒಂದು ಚಿಕ್ಕ ಚಿಕ್ಕ ಡೆವಲಪ್ಮೆಂಟ್ ಅಂತೂ ಇದೆ ಅಂತ ನನಗೆ ನಂಬಿಕೆ ಇದೆ. ಸೊ ಅದೆಲ್ಲದರ ಮೇಕಿಂಗನ್ನು ನಾನು ಹೇಳ್ತೀನಿ. ನಿಮಗೆ ಸಿನಿಮಾ ಮೇಕಿಂಗಲ್ಲಿ, ಶಾರ್ಟ್ ಫಿಲ್ಮ್ ಮೇಕಿಂಗಲ್ಲಿ ಎಸ್ಪೆಷಲಿ ಇಂಟ್ರೆಸ್ಟ್ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.